ನಮಸ್ತೆ, tv24news ವಾಹಿನಿಗೆ ಸ್ವಾಗತ. ಕುಕನೂರು ಬಳಿ ತಾಲೂಕಾಡಳಿತ ಕಚೇರಿ ನಿರ್ಮಾಣಕ್ಕೆ ಜಾಗ ಕೊಡದಿದ್ರೆ ತಳಕಲ್ಲಿನ ಸ್ವಂತ ಜಾಗ ಕಚೇರಿಗೆ ನೀಡುವೆ ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಹೇಳಿಕೆ. ಜಿಲ್ಲಾಡಳಿತ ಪ್ರಸ್ತಾವನೆ ಅನ್ವಯ ಗುತ್ತಿಗೆ ಆಧಾರದ ಮೇಲೆ ನಿಗದಿಯಾಗಿರುವ ಗುದ್ನೆಪ್ಪನಮಠ ದೇವಸ್ಥಾನ ಜಾಗವನ್ನ ತಾಲೂಕಾಡಳಿತ ಕಚೇರಿ ಕೋರ್ಟ್ ಭವನ ನಿರ್ಮಾಣಕ್ಕೆ ಕೊಡಿ, ಇಲ್ವೇ ಖಾಸಗಿ ಜಮೀನು ಕೊಡಿಸಿರಿ. ಇವೆರಡೂ ಆಗದಿದ್ರೆ ನಾನು ತಳಕಲ್ಲಿನ ನಮ್ಮ ಸ್ವಂತ ಜಾಗದಲ್ಲಿ ತಾಲೂಕಾಡಳಿತ ಕಚೇರಿ ನಿರ್ಮಾಣಕ್ಕೆ ಜಾಗ ಕೊಡ್ತೀನಿ ಅಂತ ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಹೇಳಿದ್ದಾರೆ. ಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಇತ್ತೀಚೆಗೆ ಅಧಿಕಾರ ವಹಿಸಿಕೊಂಡ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಪದಾಧಿಕಾರಿಗಳಿಂದ ಸನ್ಮಾನ ಸ್ವೀಕರಿಸಿ ಇತ್ತೀಚೆಗೆ ಗುದ್ನೆಪ್ಪನ ಮಠದ ದೇವಸ್ಥಾನ ಜಾಗದಲ್ಲಿ ಸರ್ಕಾರಿ ಕಟ್ಟಡ ನಿರ್ಮಾಣದ ಕುರಿತು ಜರುಗಿದ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದರು. ಗುದ್ನೆಪ್ಪನ ಮಠದ ಜಾಗ ಕುರಿತು ಅಲ್ಲಿನ ಸೇವಾದಾರರು ಆ ಭೂಮಿ ತಮ್ಮದು ಅಂತ ಕೋರ್ಟ್ ಮೊರೆ ಹೋಗಿದ್ದಾರೆ. ಇದು ಯಾರ ಕೈಯಲ್ಲೂ ಇಲ್ಲ, ಇದು ನ್ಯಾಯಾಂಗ ಹಂತದಲ್ಲಿ ಇದೆ. ವೈಯಕ್ತಿಕವಾಗಿ ದೇವಸ್ಥಾನದ ಜಾಗ ಯಾರಿಗೂ ಕೊಡುವುದಕ್ಕೆ ಬರುವುದಿಲ್ಲ. ದೇವಸ್ಥಾನದ ಭೂಮಿ ದೇವಸ್ಥಾನಕ್ಕೆ ಇರುವಂತೆ ಜಿಲ್ಲಾಧಿಕಾರಿಗಳು ತಮ್ಮ ಪ್ರಸ್ತಾವನೆಯಲ್ಲಿ ಸರ್ಕಾರಕ್ಕೆ ಗುತ್ತಿಗೆ ಆಧಾರದ ಮೇಲೆ ಭೂಮಿ ನಿಗದಿ ಮಾಡಿದ್ದಾರೆ. ನ್ಯಾಯಾಂಗದ ತೀರ್ಮಾನಕ್ಕೆ ಬದ್ಧರಾಗೋಣ ಎಂದಿದ್ದಾರೆ. ದೇವಸ್ಥಾನದ ಭೂಮಿ ಯಾರಿಗಾದರೂ ಕೊಡಲು ಬರ್ತಾ ಇದ್ರೆ ನಾನು ಸ್ವಾಮಿಯಾಗಿ ಭೂಮಿ ಕಳೆದುಕೊಳ್ತಾ ಇದ್ದೆ, ನನ್ನ ಹಿಂದೆ ಇದ್ದವರಿಗೂ ಕೊಡಿಸ್ತಾ ಇದ್ದೆ. ಗುದ್ನೆಪ್ಪನ ಮಠ ಜಾಗ ತಾಲೂಕಾಡಳಿತ ಕಚೇರಿಗೆ ನೀಡಲು ಅಲ್ಲಿನ ಗಣಿ ಹಾಗೂ ರಿಯಲ್ ಎಸ್ಟೇಟ್ ಉದ್ಯಮಿದಾರರು ತಮ್ಮ ಲಾಭಿಗಾಗಿ ಗುದ್ನೆಪ್ಪನ ಮಠದ ಜನರನ್ನ ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ ಎಂದಿದ್ದಾರೆ. ಇತ್ತೀಚೆಗೆ ಜರುಗಿದ ಪ್ರತಿಭಟನೆಯಲ್ಲಿ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದಾರೆ. ಅವರಿಗೆ ಅಭಿವೃದ್ಧಿಯ ಮುಂದಾಲೋಚನೆ ಇಲ್ಲ ಎಂದಿದ್ದಾರೆ. ಹಿಂದಿನ ಶಾಸಕರು ಭೂಮಿ ಕೊಡಿಸಿದ್ದಾರೆ ಅಂತಾರಲ್ಲ, ಆ ಭೂಮಿಯನ್ನ ನಾಳೆಯೇ ಕೊಡಿಸಿ ಅಲ್ಲಿಯೇ ತಾಲೂಕಾಡಳಿತ ಕಚೇರಿ ನಿರ್ಮಾಣ ಮಾಡೋಣ. ಖಾಸಗಿ ಜಮೀನಿನವರು ಕೋರ್ಟ್ ಮೊರೆ ಹೋಗಿ ಸ್ಟೇ ತಂದಿದ್ದಾರೆ. ಗುದ್ನೆಪ್ಪನ ಮಠದ ಜಮೀನು ಯಾರಿಗೂ ಸಿಗುವುದಿಲ್ಲ, ಅದು ಸರ್ಕಾರದ ಭೂಮಿ. ಒಂದು ವೇಳೆ ಅಲ್ಲಿ ತಾಲೂಕಾಡಳಿತ ಕಚೇರಿ ನಿರ್ಮಾಣ ಬೇಡ ಅಂದ್ರೆ ಅದು ಸರ್ಕಾರಕ್ಕೆ ಹೋಗುತ್ತೆ ಎಂದಿದ್ದಾರೆ. ನನಗೆ ಗುದ್ನೆಪ್ಪನ ಮಠದವರು ಓಟ್ ಹಾಕದಿದ್ರೂ ಪರವಾಗಿಲ್ಲ, ನಾನು ನ್ಯಾಯವಾಗಿ ಮಾತನಾಡ್ತೇನೆ ಎಂದಿದ್ದಾರೆ.
ಯಾಕೆ ಹೇಳ್ತೀನಿ ಅಂದ್ರೆ, ಈ ಪತ್ರಕರ್ತರ ಸಲುವಾಗಿ, ಪತ್ರಕರ್ತರ ಸಲುವಾಗಿ ಹೇಳಕತ್ತೀನಿ. ನಾ ರೆಡಿ ಇದ್ದೀನಪ್ಪ. ಯಾಕಂದ್ರೆ ನಮ್ಮೂರಾಗ ನಾನು ನಂದೇ ಕೊಟ್ಬಿಡ್ತೀನಿ. ನೀನು ಕೊಟ್ಟಲ್ಲಿ ಇನ್ನೇನು ಕಾಲಿ ಕೊಟ್ಟಲ್ಲಿ ಇನ್ನೇನು ಕಾಲಿ ನೀನು ಕೊಟ್ಟಿನಿ
ಸರ್, ಅಷ್ಟು ದೂರ ಹೋದ್ರೆ ಕುಕ್ನೂರವ್ರಿಗೆ ಏನು ಲಾಭ ಸರ್? ಹಾಂ.
ಮತ್ತೆ ನಿನಗೆ ಲಾಭ ಕೊಡ್ಸು ಭೂಮಿ. ಎಲ್ಲ ಎಲ್ಲ ಕೊಟ್ಟಾರಂದ್ರಲ್ಲ ಅವ್ರು, ಇವರು ಹಿಂದೆಲ್ಲ ಶಾಸಕರು ಕೊಡಿಸು, ನಾಳೆ ಕೊಡ್ಸಪ್ಪ, ನಾಳೆ ಅಲ್ಲೇ ಮಾಡ್ತೀನಿ, ಹೋಗು ನಾಳೆ ಅಲ್ಲೇ ಮಾಡ್ತೀನಿ, ಕೊಡ್ಸು. ಅವ್ರು ಕರ್ಕಮ್ಮ ಮಾಲಕ ಒಪ್ಪಂದ ಮಾಡು.
ಓಕೆ ಸರ್.
ಏನಪ್ಪ ಸರ್ಕಾರ ಏನು ರೇಟ್ ಕೊಡ್ತದೆ ಆ ರೇಟಿಗೆ ಕೊಡ್ಸಿ, ನಾಳೆ ತಗೊಂತೀನಿ. ಇದೆಲ್ಲ ರಿಯಲ್ ಎಸ್ಟೇಟ್ ದಂಧೆ ಮಾಡೋರು, ಇವ್ರು ಮಾಡೋರು, ಇವೆಲ್ಲ ಇರ್ತತ್ತಮ್ಮ. ಪಾಪ ನಿಮಗೂ ಗೊತ್ತಿರೋದಿಲ್ಲ, ನೀವು ಅಮಾಯಕರೇ. ಅದು ಸುಮ್ಮನೆ ನಾವೊಂದು ಪ್ರಶ್ನೆ ಮಾಡಬೇಕು, ಸ್ವಲ್ಪ ನಮಗೂ ಇಟ್ಟು ಇಂಪಾರ್ಟೆನ್ಸ್ ಬರಲಿ ಅಂತ ಕೇಳ್ತಿರ್ತೀರಿ.
Yes sir.
ಅದಕ್ಕೆ ನಾವು ಯಾರ ವಿರುದ್ಧವೂ ಇಲ್ಲ. ಸರ್ಕಾರದ ಭೂಮಿ ಸರ್ಕಾರಕ್ಕಿರುತ್ತೆ, ದೇವಸ್ಥಾನದ ಭೂಮಿ ದೇವಸ್ಥಾನಕ್ಕಿರುತ್ತೆ. ಅದಕ್ಕೆ ಅವ್ರು ಯಾರೂ ತಪ್ಪು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ಏನು ಮಾಡಬೇಕು ಅದೆಲ್ಲ ಚರ್ಚೆ ಮಾಡಿ ಕುಕ್ನೂರಿನ ತಾಲೂಕಿನ ಅಭಿವೃದ್ಧಿ ಮಾಡಬೇಕು, ಮಾಡಲಿಕ್ಕೆ ನಾ ತಯಾರಿದ್ದೇನೆ. ಇಲ್ರಿ ಅಲ್ಲಿ ಬೇಡ ಬೇಡ ಅಂತೇಳಿ ಇಡೀ ಸಮಾಜ ತೀರ್ಮಾನ ಮಾಡಿದರೆ 100ಕ್ಕೆ 100 ನಮ್ಮ ಜಮೀನಿಗೆ ಕೊಡ್ತೀವಿ ತಳಕಲ್. ಆದ್ರೆ ಬೋರ್ಡ್ ಕುಕ್ನೂರ್ ಅಂತ ಇರ್ತದೆ. ಆಮೇಲೆ ನೋಡ್ಯಾರ ನೋಡ್ತೀರಿ, ನಾನು ಮಾಡ್ತೀನಿ ಇಲ್ಲ. ಹೋಗ್ಲಿ. ಸ್ವಾರ್ಥಕ್ಕಾಗಿ ಹೆದರಲ್ಲ ನಾನು, ಜನರಿಗಾಗಿ. ಡಬಲ್ ಸ್ಟ್ಯಾಂಡರ್ಡ್ ಇಲ್ಲ. ನಾನು ಏನು ಹೇಳ್ಬೇಕು ಹೇಳಿದೆ ನೋಡಪ್ಪ, ನಾನು ಯಾರಿಗೂ ಇದ್ದಿಲ್ಲ ಅಂತ ಅವ್ನು ಹೇಳಿದೆ. ಯಾಕೆ ಹೇಳಿದೆ ಅಂದರೆ, ಮೊನ್ನೆ ನಡೆದಂಥ ಪ್ರಕರಣ ತೆಗೆದಿಲ್ಲದ್ರೆ ಅದನ್ನು ತೆಗಿತಿದ್ದಿಲ್ಲ ನೀನು. ಅದಕ್ಕೆ ಕಾನೂನು ಪ್ರಕಾರ ಏನಾಗ್ತದೆ ಆಗಲಿ, ಹಿಂಗಿದೆಯಪ್ಪ ಕಾನೂನು, ಕಾನೂನು ಪ್ರಕಾರ ನಡ್ಕೊಂಡಿದ್ದೇವೆ. ಬಾಯಿ ಬಂದಂಗೆ ಮಾತಾಡ, ನನ್ಗೆ ಗೊತ್ತಿದೆ ಯಾರ್ಯಾರು ಏನೇನು ಮಾತಾಡ್ತಾರೆ, ಯಾರ್ಯಾರು ಏನೇನು ಮಾಡ್ತಾರೆ, ಯಾರ್ಯಾರು ಹೆಂಗೆ ಹೆಂಗೆ ಮಾಡ್ತಾರೆ, ಏನು ಗೊತ್ತಿರೋದಲ್ಲ ನನಗೆ.
ಸರ್, ಈಗ ಹಿಂದೇನ ಸುಮಾರು ವರ್ಷಗಳ ಹಿಂದೆ ಇದನ್ನ ದಾನವಾಗಿ ಕೊಟ್ಟಿದ್ರು ಸರ್. 800 ಅವ್ರಿಗೇನು 800 ವರ್ಷಗಳ ಹಿಂದನ ಇವ್ರಿಗೆ ದಾನವಾಗಿ ಗುದ್ದೆ ಮಠದಲ್ಲಿ ಕೊಟ್ಟಿದ್ರು. ಉಳುವನೆ ಒಡೆಯ ಅಂತೇಳಿ ಒಂದು ಕಾಯ್ದೆ.
ಹಂಗಾರೆ ಎಲ್ಲರೂ ನಾನು ಮಠದ ಏನು ಸ್ವಾಮಿ ಆಗ್ಬಿಡ್ತೀನಿ ಬೇಕಾದ್ರೆ ನಾಳೆ ಸ್ವಾಮಿ ನೀನು ಆಗ್ಬೇಕಂತಿದ್ದೇನೆ ಸ್ವಾಮಿ, ನಾನು ಹಾಕೀನಿ ಬೇಕಾದ್ರೆ, ನಾನು ಸಹ ಬೇಕಾದ್ರೆ ಎಲ್ಲ ಕಲ್ತು ಬಿಡ್ತೀನಿ. ಆದರೆ ಅದು ಸರ್ಕಾರದ ಆಸ್ತಿ ಅಂದರೆ ಸಾರ್ವಜನಿಕ ಆಸ್ತಿ, ಅದು ದೇವಸ್ಥಾನಕ್ಕೆ ಸಂಬಂಧಪಟ್ಟ ದೇವಸ್ಥಾನಕ್ಕೆ ಸರ್ಕಾರದ ಮಾಲಕ ಸರ್ಕಾರ. ಆಮೇಲೆ ನಿಮಗೆ ಕೊಡಕ್ಕೆ ಬರೋದಿಲ್ಲ ಅಂತ ಹೇಳಿದ್ದು ನಾನು ಕಾನೂನು ಪ್ರಕಾರ. ನಾನಲ್ಲ, ಬೇಕಾದ್ರೆ ನಾನು ನಾಳೆ ಕೊಟ್ಬಿಡ್ತೀನಿ, ನನಗೆ ಓಟ್ ಹಾಕ್ತಾರೆ ಅವ್ರು, ಕೊಟ್ರೆ ನಾನು ಪ್ರಚಾರ ಮಾಡ್ತಾರೆ.
ಈಗ ಅವ್ರ ಉದ್ದೇಶ ಏನು ಸರ್, ಇಲ್ಲಿ ಗೌರಾಳ ಕಡೆಗೆ ಒಂದು 100 ಎಕರೆ ಐತಿ.
ಆದರೆ ಕೊಡಕ್ಕೆ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಸಿದ್ದಯ್ಯ ಕಳಿಮಠ, ಪ್ರಮುಖರು ಆದ ಕಾಸಿಂ ಸಾಬ್ ತಳಕಲ್, ರೆಹಮಾನ್ ಸಾಬ್ ಮಕ್ಕಪ್ಪನ, ಅಶೋಕ್ ತೋಟದ ವೀರಯ್ಯ ತೋಂಟದಾರ್ಯ ಮಠ, ಮಂಜುನಾಥ್ ಕಡೆಮನಿ, ಶ್ರೀನಿವಾಸ ದೇಸಾಯಿ, ವೀರಣ್ಣ ಅಣ್ಣಿಗೇರಿ, ದಸ್ತಗಿರಿ ಸಾಬ್ ರಾಜೂರು ಮತ್ತಿತರರು ಉಪಸ್ಥಿತರಿದ್ದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.